ಎಲ್ಲಿ ತಾಯಿಯನ್ನ ಬದಲಾಯಿಸಬಹುದು ಅಲ್ಲಿ ದೇಶವನ್ನು ವಶಪಡಿಸಿಕೊಳ್ಳಬಹುದು. ಮಾತೃ ಸಂಸ್ಕಾರ ಭಾರತದಲ್ಲಿ ಸಾಯ್ಬೇಕು. ಸಾಮಾನ್ಯ ಇದು. ಇದು ಮಹಮ್ಮದ್ ಅಲಿ ಜಿನ್ನನ ಕನಸು. ಒಂದಲ್ಲ ಒಂದು ದಿನ ಭಾರತವನ್ನು ವಶಪಡಿಸಿಕೊಳ್ಳುತ್ತೇನೆ. ಇಲ್ಲಿ ಮಾತೃ ಸಂಸ್ಕಾರವನ್ನು ಹಾಳು ಮಾಡುವುದು, ಒಂದು ಸಂಸ್ಕಾರವನ್ನು ಹಾಳು ಮಾಡುವುದು, ಒಂದು ತಾಯಿಯನ್ನೇ ಹಾಳು ಮಾಡುವುದು, ಇದು ಲವ್ ಜಿಹಾದ್. ನಿನ್ನ ಕಣ್ಣು ಚಂದ, ನಿನ್ನ ಜಡೆ ಚಂದ, ನಿನ್ನ ತುಟಿ ಚಂದ ಹೇಳಿದ್ದಿದ್ಯಾ? ಹೇಳಲಿಕ್ಕಿಲ್ಲ. ಯಾವ ಮಕ್ಕಳಾದವರು ಅಮ್ಮ ಹೇಗಿದ್ರೂ ಕೂಡ ನಮಗೆ ಚಂದವೇ. ಹಾಗೆಂತೇಳಿ ಅವರ ಚಂದವನ್ನು ನಾವು ಅನುಭವಿಸುವ, ವಿವರಿಸುವ ಕ್ರಮ ಇಲ್ಲ. ಅಲ್ಲಿಂದ ಪ್ರಾರಂಭ. ಒಂದು ದಿವಸ ಮೆಸೇಜ್, ಪ್ರಾರಂಭದ ಮೆಸೇಜ್. ಇದು ಎಲ್ಲ ಲವ್ ಜಿಹಾದ್ ಕೇಸಲ್ಲಿಯೂ 99% ಆಗುವುದು ಹೀಗೆ. ಕೊನೆಗೆ ದೇಹದ ಕೆಳ ಕೆಳ ಭಾಗವನ್ನು ಚಂದ ಅಂತ ವಿವರಿಸಲಿಕ್ಕೆ ಪ್ರಾರಂಭ ಮಾಡ್ತಾನೆ ಜಿಹಾದಿ. ಇವಳಿಗೆ ಏನ್ ತಪ್ಪು ಅಂತ ಕಾಣುತ್ತೆ, ಸ್ವಲ್ಪ ಜಾಗ್ರತೆ ವಹಿಸ್ತಾಳೆ. ನೀನು ಮಾತ್ರ ನೋಡಬೇಕು, ಬೇರೆಯವರಿಗೆ ಕಳಿಸಬಾರದು, ಹೀಗಿರುವುದೆಲ್ಲ ಸಂದೇಶಗಳು ಹೋಗ್ತದೆ. ಅಯ್ಯೋ ನೀನ್ ನನ್ನ ಪ್ರಾಣ, ನನ್ನ ಯಾರಿಗೆ ಕಳಿಸ್ತೇನೆ ಹಾಗೆ. ಸರಿ, ಇವಳು ಪ್ರೈವೇಟ್ ಪಾರ್ಟಿದು ಫೋಟೋ ಕಳಿಸಿದ್ಲು ಅಂತ ಆದ್ರೆ ಅಲ್ಲಿಗೆ ಸಿಕ್ಕಿಬಿದ್ಲು ಅಂತ. ತನ್ನ ಪ್ರೇಮಿಗೆ ವಿಡಿಯೋವನ್ನು, ಸ್ನಾನ ಮಾಡುವ ಲೈವ್ ವಿಡಿಯೋವನ್ನು ಕಳುಹಿಸುವುದಕ್ಕಾಗಿ 6 ಸಲ ಸ್ನೇಹ. ಇಂಥ ವಿಕೃತ ಮನೋಭಾವನೆ. ವಿಡಿಯೋವನ್ನು ಮಾರ್ತಾರೆ, ನಂತರ ಆ ಹುಡುಗಿ ತನ್ನ ಕೈಗೆ ಬಂದ ನಂತರ ಹುಡುಗಿಯನ್ನು ಮಾರ್ತಾರೆ.
ಹುಡುಗಿಯನ್ನು ಮಾರುವಂತ
ಖಂಡಿತ ಹುಡುಗಿಯನ್ನು ಮಾರುವ ಹಂತಕ್ವರೆಗೆ ಅವರಿಗೆ.
ಆಗಿದೆ.
ಅಯ್ಯೋ ಎಷ್ಟೋ ಇದೆ, ದಾಖಲೆಗಳಿದ್ದಾವೆ, ಮಾಧ್ಯಮಗಳು ಹೇಳಿದ್ದಾವೆ. ಎಂತೆಂತ ಜಿಹಾದಿಗಳು ಗೊತ್ತಾ? ಮನೆಗೆ ಗುಜರಿ ವ್ಯಾಪಾರಕ್ಕೆ ಬಂದವನ ಜೊತೆಗೆ ಲವ್ ಆಗುದು, ಹಸಿ ಮೀನು ಮಾರಿಕೊಂಡು ಬಂದವನ ಜೊತೆಗೆ ಲವ್ ಆಗುದು, ಎಳನೀರು ಕೆತ್ತುವನೊಂದಿಗೆ ಲವ್, ಬಸ್ ಡ್ರೈವರ್ ಕಂಡಕ್ಟರ್ಗಳೊಟ್ಟಿಗೆ ಲವ್, ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಫ್ರೆಂಡ್ಶಿಪ್ ಕೇಳಬೇಕು ಅಂತ ಇಲ್ವಲ್ಲ. ರಾಮನ ಹೆಸರಲ್ಲಿ ರಹೀಮ ಇರುವುದು. ಈ ತಂಗಿಗೆ ಯಾರ ಪ್ರೀತಿ ಸಿಗಬೇಕು? ಅಪ್ಪನ ಪ್ರೀತಿ ಚರಂಡಿಯಲ್ಲಿ ಉಂಟು, ಅಣ್ಣನ ಪ್ರೀತಿ ಮೊಬೈಲಲ್ಲಿ ಉಂಟು, ಅಮ್ಮನ ಪ್ರೀತಿ ಚಾಪೆ ಹಿಡಿದು. ಇವಳಿಗೊಂದು ಪ್ರೀತಿ ಬೇಕಲ್ಲ, ಸರ್ಚ್ ಮಾಡುವುದಕ್ಕೆ ಪ್ರಾರಂಭ ಮಾಡ್ತಾಳೆ. ಅಪ್ಪನಲ್ಲಿ ಕೇಳ್ತಾಳೆ, ಅಪ್ಪ ನೀನು ಹೇಳಿದ್ದಿ ನಿನಗೆ ನೆನಪಿದೆಯಾ, ನಿನ್ನ ಲೈಫ್ ಪಾರ್ಟ್ನರ್ನ ನೀನೇ ಹುಡುಕಿಕೊಳ್ಳಬಹುದು, ಆದರೆ ನಮ್ಮ ಶ್ರೀಮಂತಿಕೆಗೆ ಕಡಿಮೆ ಬಾರದಾಗಿರಬೇಕು ಅಂತ ಹೇಳಿದ್ದೆ ಹೌದಾ? ನಿನ್ನನ್ನು ಪರ್ಚೇಸ್ ಮಾಡುವಷ್ಟು ಹಣ ಉಂಟಪ್ಪ ಅವನಲ್ಲಿ, ಅದಕ್ಕಾಗಿ ಪ್ರೀತಿ ಮಾಡಿದ್ದೇನೆ, ಕೊಡು. ಇದಕ್ಕೆ ಸಾಕ್ಷಿ ಕೇಳಿದ್ರೆ ನಾನು ಆ ಹುಡುಗಿ ಆ ಚಿತ್ರಗಳನ್ನು ತೋರಿಸಬೇಕು, ನಾನು ಅಣ್ಣನಾಗಿ ತೋರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಸಮಾಜದ ಎದುರಿಗೆ ಗಣರಾಜ ಸುಳ್ಳ, ಅಥವಾ ಸಂಘಟನೆ ಮಾತನಾಡುವುದು ಸುಳ್ಳು.
ಹೌದು, ನನ್ನ ನೆಕ್ಸ್ಟ್ ಪ್ರಶ್ನೆನೇ ಅದೇ ಇತ್ತು. ನೀವು ಹಾಗಿದ್ರೆ ಸುಮ್ನೆ ಏನೋ ಸುಳ್ಳಿನ ಕಥೆಗಳನ್ನ ಅಥವಾ ಸುಳ್ಳಿನ ಅರಮನೆಯನ್ನ ಕಟ್ತಾ ಇದ್ದೀರಿ.
ಖಂಡಿತ
ನಿಮ್ಮ ಇದನ್ನ.
ನನ್ನ ತಂಗಿಯ ಶೀಲ ಉಳಿಬೇಕು, ಮಾನ ಉಳಿಬೇಕು ಹೇಳುವ ಕಾರಣಕ್ಕೆ ನಾನು ಜಗತ್ತಿನಲ್ಲಿ ಸುಳ್ಳ ಎನ್ನುವ ಹಣೆಪಟ್ಟಿಯನ್ನು ಕಟ್ಟಿಕೊಂಡಿದ್ದೇನೆ ಹೊರತು ನಾನು ಸತ್ಯ ಹೇಳ್ತಾ ಇದ್ದೇನೆ ಅಂತ ಹೇಳಿ ನನ್ನ ತಂಗಿಯ ಶೀಲವನ್ನು ಹೊರಗೆ ಹೊರಡಿಸಲಿಕ್ಕೆ ನಾನು ಸಾಧ್ಯ ಇಲ್ಲ, ನನ್ನಿಂದ ಸಾಧ್ಯ ಇಲ್ಲ. ಇದನ್ನು ನನ್ನ ಸಂಘ ಹೇಳಿಕೊಡ್ಲಿಲ್ಲ.